ಭಗೀರಥನಿಗೆ ಒಲಿದು ಬಂದೆ ಭಾಗೀರಥಿ, ಮರ್ಯಾದೊಂದು ಮಾತನಾಡೆ ಮಣಿಕರ್ಣಿಕೆ, ಪುರವ ಬಿಟ್ಟು ಹೋಗಲಾರೆ ದೇಶವಾಸಕ್ಕೆ ತಾಯೇ, ಮರ್ಯಾದೊಂದು ಮಾತನಾಡೆ ಮಣಿಕರ್ಣಿಕೆ, ಮಂಗಳ ಗಂಗಾ ಭಾಗೀರಥಿಗೆ, ಜಯ ಮಂಗಳ ಕಾಶಿ ವಿಶ್ವೇಶ್ವರಗೆ, ಮಂಗಳ ಗಂಗಾ ಭಾಗೀರಥಿಗೆ. ಎನ್ನ ಗುಣವ ಎಣ್ಸಬೇಡ ಭಾಗೀರಥಿ, ನಿನ್ನ ಮನೆ ನೋಡಿ ಬಂದೆ ಮಣಿಕರ್ಣಿಕೆ, ನಿನ್ನ ಬಿಟ್ಟು ಹೋಗಲಾರೆ ದೇಶವಾಸಕ್ಕೆ ತಾಯೆ, ನಿನ್ನ ಹೊಟ್ಟೆ ಒಳಗಿಟ್ಟುಕೊಳ್ಳೆ ಮಣಿಕರ್ಣಿಕೆ, ಮಂಗಳ ಗಂಗಾ ಭಾಗೀರಥಿಗೆ, ಜಯ ಮಂಗಳ ಕಾಶಿ ವಿಶ್ವೇಶ್ವರಗೆ, ಮಂಗಳ ಗಂಗಾ ಭಾಗೀರಥಿಗೆ. ಹುಟ್ಟಿ ಹುಟ್ಟಿ ಹೊಂದಲಾರೆ ಭಾಗೀರಥಿ, ನಿನ್ನ ಮುಟ್ಟಿ ಬೇಡಿಕೊಂಡೆ ನಮ್ಮ ಮಣಿಕರ್ಣಿಕೆ, ಕಷ್ಟಪಟ್ಟು ಬಂದೆ ನಮ್ಮ ಕಾಶಿವಾಸಕ್ಕೆ ತಾಯೆ, ನಿನ್ನ ಹೊಟ್ಟೆ ಒಳಗಿಟ್ಟುಕೊಳ್ಳೆ, ನಿನ್ನೊಳಗೆ ಐಕ್ಯವ ಮಾಡಿಕೊಳ್ಳೆ ಮಣಿಕರ್ಣಿಕೆ, ಮಂಗಳ ಗಂಗಾ ಭಾಗೀರಥಿಗೆ, ಜಯ ಮಂಗಳ ಕಾಶಿ ವಿಶ್ವೇಶ್ವರಗೆ, ಮಂಗಳ ಗಂಗಾ ಭಾಗೀರಥಿಗೆ.
ಬಿಲ್ವಾಶ್ರಮ ಬಿಟ್ಟೋಗಲ್ಲ ಅಂತೇಳಿ. ಬಿಲ್ವಾಶ್ರಮ ಬಿಟ್ಟೋಗಲ್ಲ ಅಂತೇಳಿ. ನನ್ನ ಬಿಟ್ಟೋಗಲ್ಲಲ್ಲ, ಬಿಲ್ವಾಶ್ರಮ ಬಿಟ್ಟೋಗಲ್ಲ ಅಂತೇಳಿ.
ನಿನ್ನ ಬಿಲ್ವಾಶ್ರಮವನ್ನು ಬಿಟ್ಟು ಹೋಗಲಾರೆ ಮಣಿಕರ್ಣಿಕೆ, ಮಂಗಳ ಗಂಗಾ ಭಾಗೀರಥಿಗೆ, ಜಯ ಮಂಗಳ ಕಾಶಿ ವಿಶ್ವೇಶ್ವರಗೆ. ಬಿಲ್ವಪತ್ರ ಬಿಲ್ವ ವೃಕ್ಷವನ್ನು ಬಿಟ್ಟು ಹೋಗಲಾರೆ ಮಣಿಕರ್ಣಿಕೆ.